ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಒಂಬತ್ತು ಗಂಟೆ ಆಗಿದೆ. ಈಗ ಬಂದು ತೋಟಕ್ಕೆ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ಹಾಗಲ ಗಿಡಕ್ಕೆ ಬಂದು ಔಷಧಿನ ಸ್ಪ್ರೇ ಮಾಡಬೇಕು. ಔಷಧಿನ ಸ್ಪ್ರೇ ಮಾಡೋದಕ್ಕೆ ಒಂಬತ್ತು ಗಂಟೆಗೆ ಬಂದಿದ್ದೀನಿ. ಇನ್ನೂ ಹೋಗ್ಬೇಕು, ಇನ್ನೂ ಒನ್ ಅವರ್ ಹೋಗ್ಬೇಕು ಆಲ್ಮೋಸ್ಟ್. ಯಾಕಂತ ಹೇಳಿದ್ರೆ ಗಿಡ ತುಂಬ ಮಂಜು ನೀರಿದೆ, ಆ ಮಂಜು ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ, ಅದಾದಮೇಲೆ ಔಷಧಿನ ಸ್ಪ್ರೇ ಮಾಡೋಣ ಅಂತ ಇವಾಗ ಇದು ಮಾಡಿದ್ದೀನಿ. ಸದ್ಯಕ್ಕೆ ಪೆಟ್ರೋಲ್ ತಗೊಬಂದಿದ್ದೀನಿ, ಮತ್ತು ಚೀಲದಾಗಿರೋದು ಬಂದು ಔಷಧಿಗಳು, ಅದು ಆಮೇಲೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಈ ಪೆಟ್ರೋಲ್ನ ಗಾಡಿಗೆ ಹುಯ್ಯೋಣ. ಮೌ ಬೈಲಿ, ನಾನು ಪೆಟ್ರೋಲ್ ಹುಯ್ತೀನಿ, ನೀನು ವಿಡಿಯೋ ಮಾಡು, ಕರೆಕ್ಟಾಗಿ ನೋಡ್ಕೊಂಡು ಮಾಡು. ಹ್ಞೂ ನೋಡಿ, ಇನ್ನೂ ಮಂಚ ಅಷ್ಟೇನಿಲ್ಲ, ನಾಷ್ಟ ಎಲ್ಲ ಮಾಡ್ಕೊಂಡು ಮುದ್ದೆಲ್ಲ ಕಲ್ಸ್ಕೊಂಡು. ಓಕೆ ಫ್ರೆಂಡ್ಸ್, ಔಷಧಿ ಹೊಡೆಯೋಕ್ಕಿಂತ ಮುಂಚೆ ಫಸ್ಟು ಹೊಟ್ಟೆಗೆ ಊಟ ಹಾಕೋಬೇಕು, ನಾಷ್ಟ ಮಾಡಿಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಖಾಲಿ ಹೊಟ್ಟೆನಲ್ಲಿ ಏನಾನ ಮಾಡಿದ್ರೆ ನಮಗೆ ಸುಸ್ತಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಔಷಧಿನ ಸ್ಪ್ರೇ ಮಾಡುವಾಗ ಮೂಗಾಗ ಬಾಯಾಗ ಅಲ್ಪ ಸ್ವಲ್ಪ ಹೋಗ್ತಾ ಇರುತ್ತೆ. ಆವಾಗ ಔಷಧಿ ಅಲ್ಪ ಸ್ವಲ್ಪ ಹೋದಾಗ ನಮಗೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಔಷಧಿ ಹೊಡೆಯೋಕ್ಕಿಂತ ಮುಂಚೆ ಸ್ವಲ್ಪ ಟಿಫನ್ ತಿನ್ನಿರಿ. ಟಿಫನ್ ತಿನ್ಬಿಟ್ಟು ಆದಮೇಲೆ ಔಷಧಿನ ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಓಕೆ ಅಮ್ಮ ಪ್ರೇಮಕ್ಕ, ಊಟ ಹಾಕ್ ಬಾ. ಓಕೆ, ಇವತ್ತು ನಮ್ಮ ಮನೇಲಿ ಏನು ಟಿಫನ್ ಮಾಡಿದಾರ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬಂದು ಟೊಮೊಟೊ ಬಾತು ಮತ್ತು ಚಟ್ನಿ ಎರಡು ಕೂಡ ಮಾಡಿದ್ದಾರೆ. ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ ತಿಂತಾ ಇದ್ದೀವಿ. ನೀ ಅದೆಲ್ಲ ಚಂಬು ನೀನು ಇಕ್ಕೊಂಬಿಟ್ಟ, ನಾನು ಎತ್ಕೊಂಬಂದಿದ್ದು ನೀರನ್ನ. ಹಾಂ, ಭಲೆ ಆದವಳಮ್ಮ ನೀನು. ಓಕೆ ಬನ್ನಿ ಫ್ರೆಂಡ್ಸ್, ಬೆಳ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆ ಆಗಿದೆ, ಟಿಫನ್ ಮಾಡೋಣ.
ಇನ್ನೂ ಸ್ವಲ್ಪ ಖಾರ ಹಾಕ್ಬೇಕಾಯ್ತು.
ಹ್ಞೂ, ಸಾಲದು ಖಾರ.
ಸಪ್ಪೆ ಸಪ್ಪೆ.
ಹ್ಞೂ, ಇಷ್ಟು ಖಾರ ಸಾಲದ? ಚಟ್ನಿ ಬೆರೆಸ್ಕೊ.
ಈ ಥರ ತೋಟದಲ್ಲಿ ಕೆಲಸ ಮಾಡ್ತಾ ಊಟ ಮಾಡೋದು, ಈ ಥರ ಮರದ ಕೆಳಗಡೆ ಕೂತ್ಕೊಳೋದು, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಿಮಗೂ ಏನಾದ್ರು ಇಷ್ಟ ಆಗಿದ್ರೆ, ಯಾರಿಗೆಲ್ಲ ಈ ಥರ ಇಷ್ಟ ನೆಲದ ಮೇಲೆ ಕೂತ್ಕೊಂಡು ಈ ಥರ ತೋಟದಲ್ಲಿ ಕೂತ್ಕೊಂಡು ಊಟ ಮಾಡೋದು ಮರದ ಕೆಳಗಡೆ, ಎಲ್ಲ ಯಾರಿಗೆಲ್ಲ ಇಷ್ಟ, ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ಗೊತ್ತಾಗಬೇಕಂದ್ರೆ ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇದೇ ಥರ ಇಷ್ಟ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಊಟ ಮಾಡಿಬಿಟ್ಟು ನೆಕ್ಸ್ಟು ಔಷಧಿನ ಸ್ಪ್ರೇ ಮಾಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಬಂದು ಈ ಔಷಧಿಗಳನ್ನ ಹೊಡಿತಾ ಇದ್ದೀವಿ. ಇಲ್ಲೊಂದು ಟಾನಿಕ್ ಇದೆ, ಮತ್ತು ಅಲ್ಲೊಂದು ಟಾನಿಕ್ ಇದೆ, ಮತ್ತು ಈ ಮೂರು ಪೌಡರ್ಗಳು ಕೂಡ ಹಾಕ್ಕೊಂಡಿದ್ದೀನಿ. ಈ ಮೂರು ಪೌಡರ್ ಹಾಕ್ಕೊಂಡಿದ್ದಾಯಿತು. ಫಸ್ಟ್ ಒಂದು ಬಕೆಟ್ಗೆ ಹಾಕ್ಕೊತೀನಿ, ಅದಾದಮೇಲೆ ಟಾನಿಕ್ಗಳು ಹಾಕ್ಕೊಂಡು ಮಿಕ್ಸ್ ಮಾಡಿ ನೆಕ್ಸ್ಟ್ ಆ ಡ್ರಮ್ಗಳಿಗೆ ಹಾಕ್ತೀನಿ.
ಓಕೆ ಫ್ರೆಂಡ್ಸ್, ಔಷಧಿ ಎಲ್ಲ ಸ್ಪ್ರೇ ಮಾಡಿದ್ದಾಯಿತು. ಏನಂದರೆ ಔಷಧಿ ಸ್ಪ್ರೇ ಮಾಡುವಾಗ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನಾನೇ ಸ್ಪ್ರೇ ಮಾಡೋದು. ಅದರಲ್ಲಿ ನಮ್ಮಮ್ಮ ಡ್ರೋ ಆ ಡ್ರಮ್ಗೆ ಎತ್ತಿಕ್ಕು, ಈ ಡ್ರಮ್ಗೆ ಎತ್ತಿಕ್ಕು, ಅದು ನೋಡ್ಕೊಳೋ, ವೈರುಗಳು ಹೇಳ್ಕೊಳೋ ಬಿಸಿನಲ್ಲಿರ್ತಾರೆ, ಮತ್ತು ಔಷಧಿನ ನೋಡ್ಕೊಳೋ ಆ ಒಂದು ಬಿಸಿನಲ್ಲಿರ್ತಾರೆ. ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಹಾಗಾಗಿ ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಕರೆಂಟು ಕೂಡ ಬಂದಿದೆ. ಕರೆಂಟ್ ಬಂದಮೇಲೆ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಈ ಕಡೆ ತೋಟಕ್ಕೆ ನೀರು ಕೂಡ ಇಸ್ದೆ. ಏನಂದರೆ ಗೊಬ್ಬರ ಹಾಕಿದ್ರಲ್ವ, ಅದು ಕರಗಲಿ ಅಂದ್ಬಿಟ್ಟು ಹಿಂಡಿ ಮತ್ತು ಡಿ ಎ ಹಿಂಡಿನ ಮತ್ತು ಆನೆ ಮಾರ್ಕ್ ಹಾಕಿದ್ರಲ್ವ, ಅದು ಕೂಡ ಕರಗಲಿ ಅಂದ್ಬಿಟ್ಟು ಅದು ಕೂಡ ಇವಾಗ ನೀರು ಬಿಟ್ಟಿದ್ದಾಯಿತು. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಅರ್ಧ ಗಂಟೆ ಟೈಮು ಹೊಡೆದ್ರೆ ಸಾಕು ತೋಟಕ್ಕೆ. ಗೊಬ್ಬರ ಹಾಕಿದ್ದಕ್ಕೂ ಈ ಕಡೆ ನೀರು ಬಿಟ್ಟಿದ್ದಕ್ಕೂ ಸೇರೋಗುತ್ತೆ. ಇದೆಲ್ಲ ಮಾಡಿ ಮುಗಿಸಾದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಈ ಕಡೆ ಕುರಿದು ಬಂಡ ಕುರಿದು ಬಂಡ ಕಟ್ ಮಾಡೋದಕ್ಕೆ ಬಂದಿದ್ರು. ಇದು ಮಿಷಿನಲ್ಲೆಲ್ಲ ಕಟ್ ಮಾಡಿ ಕಟ್ ಮಾಡಾಕಿರೋದು. ಏನಂದರೆ ನಮ್ಮ ಕುರಿಗಳಿಗೆ ಎಲ್ಲ ಕುರಿ ಕೂದಲೆಲ್ಲ ಬೆಳೆದು ನಿಂತೋಗಿತ್ತು. ಹಾಗಾಗಿ ಇವತ್ತು ಅವುಗಳಿಗೆ ಬಂದು ಶೇವಿಂಗ್ ಶೇವಿಂಗ್ <laughs> ಮಾಡಿದ್ರು. ಓಕೆ ಬನ್ನಿ, ಶೇವಿಂಗ್ ಮಾಡಿರೋ ಅಂದರೆ ಇಷ್ಟು ಬೆಳ್ಕೊಂಡಿತ್ತು ಆಲ್ಮೋಸ್ಟು, ಇದನ್ನೆಲ್ಲ ಬೋಡ್ಸಾಕವ್ರೆ. ಇದನ್ನೆಲ್ಲ ಬೋಡ್ಸಾಕಿದ್ಮೇಲೆ ನೆಕ್ಸ್ಟ್ ನಮ್ಮ ಕುರಿಗಳು ಹೇಗೆ ಕಾಣಿಸ್ತಾ ಇದೆ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಎಲ್ಲ ಮೇಯದ್ರ ಬಿಸಿನಲ್ಲಿದ್ದಾರೆ, ಎಲ್ಲ ನಿಂತ್ಕೊಂಡಿದ್ದಾರೆ, ಸ್ಟ್ಯಾಂಡಿಂಗ್ ಆಗಿ ನಿಂತಿದ್ದಾರೆ. ಪರವಾಗಿಲ್ಲ, ಯಾರೋ ಒಳ್ಳೆ ಕಸುಬ್ದಾರನೇ ಚೆನ್ನಾಗಿ ಬೋಡಿಸ್ದ, ಚೆನ್ನಾಗಿ ಬೋಡಿಸಿದ್ದಾನೆ. ಏನಂದರೆ ಇದು ಮಿಷಿನ್ ಸಿಕ್ಕಿದ್ರೆ ಸಾಕು, ಯಾರಂದರೆ ಅವ್ರು ಬೋಡ್ಸೋಕ್ಕಾಗೋದಿಲ್ಲ. ಯಾಕ ಯಾವ ಮಾರಿದ್ರೆ ಕುರಿ ಚರ್ಮನೇ ಸ್ಕಿನ್ನೇ ಔಟ್ ಆಗಿಬಿಡ್ತೈತೆ. ಸ್ಕಿನ್ನು ಅಂದರೆ ಬಿಲೇಡ್ ಇದ್ದಂಗೆ ಇರುತ್ತಲ್ವ, ಅದು ಸ್ಕಿನ್ನೇ ಬಂದು ಕೊಯ್ಕೊಂಡೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಯಾರಂದರೆ ಅವ್ರು ಮಾಡೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಅನುಭವ ಇರಬೇಕು, ಅವ್ರು ಮಾತ್ರ ಕಟ್ ಮಾಡೋದಕ್ಕಾಗೋದು. ಇನ್ನು ಯಾರಂದರೆ ಅವರು ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಓಕೆ, ಪರವಾಗಿಲ್ಲ, ಯಾರೋ ಕಸಬ್ದಾರನೇ ಕಟ್ ಮಾಡಿರೋದು, ಶೇವಿಂಗ್ ಮಾಡಿರೋದು, ಬಂಡ ಎಲ್ಲ ಬೋಡಿಸ್ಬಿಟ್ಟು ನೀಟಾಗಿ ಹೋಗಿದ್ದಾನೆ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಇವಾಗ ಗಾಳಿ ಆಡುತ್ತೆ, ಆರಾಮಾಗಿರುತ್ತೆ. ಏನಂದರೆ ಪಾಪ ಇವಾಗ ಚಳಿ ಕರುಷ್ಟು, ಯಾಕಂದರೆ ಮೋಡ ಕಡೆದ ವಾತಾವರಣ ಬೇರೆ ಇದೆ, ಮೋಡ ಕಡೆದ ವಾತಾವರಣ ಬೇರೆ ಇದೆ. ಅದರಲ್ಲೂ ಏನಂತ ಹೇಳಿದ್ರೆ ಇವಾಗ ಬಂಡ ಬೋಡಿಸಿರೋದು ಇಷ್ಟು ದಿನ ಬಂದು ಬೆಚ್ಚಗಿತ್ತು, ಆದರೆ ಇವಾಗ ಬಂಡ ಬೋಡಿಸಿದಾರಲ್ಲ, ಸ್ವಲ್ಪ ಚಳಿ ಆಗುತ್ತೆ, ಸ್ವಲ್ಪ ಕೂದಲು ಬರೋವರೆಗೂ ಕೂಡ ಅಷ್ಟೇ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನದ್ದು ಇವ ಅಂದರೆ ಬೆಳಗ್ಗೆ ಬಂದಿದ್ದು, ಹೋಗಿ ಸ್ನಾನ ಮಾಡಿಕೊಂಡೆ, ಮತ್ತೆ ಕರೆಂಟ್ ಬಂದಿತ್ತು, ತೋಟಕ್ಕೆ ನೀರು ನೀರು ಬಿಡಬೇಕಂತ ಮತ್ತೆ ಬಂದೆ. ಸಂಜೆ ಇವಾಗ ನಾಲ್ಕು ಗಂಟೆ ಆಯಿತು. ಸಂಜೆ ಇವಾಗ ನಾಲ್ಕು ಗಂಟೆ ಆಯಿತು, ಇನ್ನೂ ಊಟ ಕೂಡ ಇಲ್ಲ. ಇನ್ನೊಂದು ಅರ್ಧ ಗಂಟೆ ಟೈಮು ಇನ್ನೊಂದು ಅರ್ಧ ಗಂಟೆ ಟೈಮ್ ಹೋದರೆ ತೋಟಕ್ಕೆಲ್ಲ ನೀರು ಹಾಯಿಸ್ಬಿಟ್ಟು ಒಂದೇ ಸರಿ ಮನೆಗೆ ಹೋಗಿ ಊಟ ಮಾಡೋಣ ಅಂತ ನನ್ನ ಒಂದು ಪ್ಲ್ಯಾನು. ಓಕೆ, ಇನ್ನು ಮನೆ ಮನೆಗೆ ಹೋಗಿ ಊಟ ಮಾಡ್ಕೊಂಡು ನೆಕ್ಸ್ಟ್ ಏನು ಮಾಡ್ತೀನಿ ಅದು ಕೂಡ ವ್ಲಾಗ್ ಮಾಡ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ತೋಟಕ್ಕೆ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಏನಂದರೆ ತೋಟದಲ್ಲಿ ಕೆಲಸ ಇದೆ, ಆದರೆ ಇವತ್ತೇನು ಕೆಲಸ ಮಾಡ ಇದು ಸದ್ಯ ಇವತ್ತಲ್ಲ ಅಂತೀನಿ, ಇವತ್ತೆಲ್ಲ ಬೇಕಾದಷ್ಟು ಮಾಡಿದೆ. ಆದರೆ ಮಧ್ಯಾಹ್ನ ಮೇಲೆ ಯಾಕೋ ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಸ್ವಲ್ಪ ಬಿಡುವಾಗಿರೋಣ, ಮತ್ತೆ ನಾಳೆ ಬಂದು ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಇವಾಗ ಸುಮ್ಮನೆ ತೋಟ ಕಡೆಯಿಂದ ಸುತ್ತೂರು ಓಡಾಡ್ಕೊಂಡು ಹಿಂಗೆ ವಾಕಿಂಗ್ ಥರ ಬಂದೆ. ಆಲ್ಮೋಸ್ಟು ನೋಡ್ತಾ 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 ಆರು ಗಂಟೆ ಹಾಗೇ ಹೋಯ್ತು, ಕತ್ಲು ಹಾಗೇ ಹೋಯ್ತು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಇವತ್ತಿನ ದಿನ ಮುಗೀತು ಅಂತೂ ಇಂತೂ ಇವತ್ತಿನ ದಿನ ಒಂದಿನ ಮುಗಿಸಿದ್ದೀವಿ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂತ ಹೋಗ್ತಾ ಇದ್ದೀನಿ. ಹಾಗೇ ನಮ್ಮ ತೊಗರಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ತೊಗರಿ ಗಿಡದಲ್ಲಿ ತೊಗರಿಕಾಯಿ ಹೂವು ಬಿಡಿದ್ರೆ ಇನ್ನೇನಪ್ಪ ಕುಂಬಳಕಾಯಿ ದಾಕ್ಷಿಣ ಬಿಡುತ್ತೆ ಅಂತ ತಿಳ್ಕೊಳಕೋಬೇಡಿ. ಏನಂದರೆ ಈ ತೊಗರಿಕಾಯಿ ಐತಲ್ವಾ, ಇವಾಗ ನೋಡಿ ಇದು ಬಂದು ಇವಾಗ ಆಲ್ಮೋಸ್ಟ್ ಹೂವು, ಇನ್ನು ಪಿಂದಿ ಹೂವು ಪಿಂದಿ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಪಿಂದಿ ಎಲ್ಲ ಇವಾಗ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್. ಹೂವು ಬಂದು ಹೂವು ತಳ್ಳಿ ಪಿಂದಿ ಸ್ಟಾರ್ಟ್ ಆಗಿದೆ ನಮ್ಮದ್ರಲ್ಲಿ ಆಲ್ಮೋಸ್ಟು. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಕಣ್ರಿ ಈ ಒಂದು ತೊಗರಿಕಾಯಿ. ಯಾಕಪ್ಪ ಈ ತೊಗರಿಕಾಯಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಂದರೆ, ಈ ತೊಗರಿಕಾಯಿಯಲ್ಲಿ ಹುಳಿ ಸಾರು ಅಂತ ಮಾಡ್ತೀವಿ, ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತಾರಲ್ವ, ಹುಳಿ ಸಾರು ಅನ್ನೋದು ಮಾಡ್ತಾರೆ. ಈ ಹುಳಿ ಸಾರು ಅನ್ನೋದು ಮಾಡಿ ರಾಗಿ ಮುದ್ದೆ ಇಟ್ಕೊಂಡು ತಿಂತಾ ಇದ್ರೆ ಬಡ್ಡಿ ಮಗ ಒಂದು ಮುದ್ದೆ ಹೊಡೆಯೋನು ಎರಡು ಮುದ್ದೆ ಹೊಡಿಬೇಕಾ ಆ ರೇಂಜಲ್ಲಿ ಇರ್ತೈತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಒಂದು ತೊಗರಿಕಾಯಿ ಅಂದರೆ, ಸಿಕ್ಕಾಪಟ್ಟೆ ಒಂಥರ ಲವ್ ಅಂತಾನೆ ಹೇಳ್ಬೋದು ನನಗೆ. ಅಷ್ಟು ತುಂಬಾ ಸಿಕ್ಕಾಪಟ್ಟೆ ನನಗೆ ಇಷ್ಟ. ಅದರಲ್ಲೂ ರಾಗಿ ಮುದ್ದೆಗೆ ಮತ್ತು ರೈಸ್ಗೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೆ ತೊಗರಿಕಾಯಿ ಅಂದರೆ ಸಿಕ್ಕಾಪಟ್ಟೆ ಒಂದು ಆಸೆ. ಡೈಲಿ ಮಾಡಾಕಿದ್ರು ಅದನ್ನೇ ತಿಂತಾ ಇರ್ತೀನಿ ನಾನು. ಬೆಮ್ಸಿ ಬೆಮ್ಸಿ ಅಂದರೆ ಬೆಮ್ಸಿ ಬೆಮ್ಸಿ ಮಾಡಿಸ್ಕೊಂಡು ತಿಂತೀನಿ ನಾವು ಅಮ್ಮನ ಕೈಯಲ್ಲಿ. ಹೇಳ್ಬೇಕಂದ್ರೆ ನಿಜ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟೊಂದು ಇಷ್ಟ ನನಗೆ ಈ ಒಂದು ತೊಗರಿಕಾಯಿ ಹುಳಿ. ಮತ್ತು ಈ ತೊಗರಿಕಾಯಲ್ಲಿ ಬಸಾರು ಮಾಡ್ತಾರೆ, ಮತ್ತು ಈ ತೊಗರಿಕಾಯಲ್ಲಿ ಮಸಾಲು ಕೂಡ ಮಾಡ್ತಾರೆ, ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಹುಳಿ ಸಾರು ಅಂದರೆ ಸಿಕ್ಕಾಪಟ್ಟೆ ನನಗೆ ಇಷ್ಟ. ಇನ್ನು ಅವರೆಕಾಯಲ್ಲಿ ಅಷ್ಟಕ್ಕಷ್ಟೇ ನನಗೆ ಹುಳಿ ಸಾರು, ಆದರೆ ಈ ತೊಗರಿಕಾಯಲ್ಲಿ ನನಗೆ ಹುಳಿ ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ನಾನು ಮಾಡಿಸ್ಕೊಂಡು ತಿನ್ನೋದು. ಓಕೆ ಫ್ರೆಂಡ್ಸ್, ಇನ್ನೇನು ಕತ್ಲಾಗ್ತಾ ಬಂತು. ಹಾಗೆ ಹಾಗೆ ಒಬ್ಬರು ಯಾರೋ ಗೊತ್ತಿಲ್ಲ, ಆಲ್ಮೋಸ್ಟು ಅವ್ರ ನೇಮು ಮರ್ತೋಗ್ಬಿಟ್ಟಿದ್ದೀನಿ. ಸುಮಾರು ಎರಡು ಮೂರು ದಿನದಿಂದ ಏನೋ ನೋಡಿದ್ದು ಅವ್ರ ನೇಮು. ಏನಪ್ಪ ಅದು ಒಂದು ಕತೆ ಅಂದರೆ, ಒಬ್ರು ಕಮೆಂಟ್ ಮಾಡಿರೋದು, ಅಣ್ಣ ನೀವು ತೋಟ ಮಾಡ್ತೀರಾ, ಕುರಿ ಸಾಕಾಣಿಕೆ ಮಾಡ್ತೀರಾ, ಮತ್ತು ಯೂಟ್ಯೂಬು ಮಾಡ್ತೀರಾ, ಡೈಲಿ ತೋಟ ಏನಾನೋ ಒಂದು ಕೆಲಸ ಇರುತ್ತೆ, ಅದರಲ್ಲೂ ಕೂಡ ಎಷ್ಟೇ ಕೆಲಸ ಇದ್ರೂ ಕೂಡ ನಗ್ನಗ್ತಾ ನೀವು ವ್ಲಾಗ್ ಮಾಡ್ತೀರಾ, ಯೂಟ್ಯೂಬ್ಗೂ ಕೂಡ ಟೈಮ್ ಟೈಮ್ ಕೊಡ್ತೀರಾ, ಈ ಕಡೆ ವೀಡಿಯೋಸ್ ಮಾಡ್ತೀರಾ, ನೀವು ಯೂಟ್ಯೂಬರ್ಸ್ ಕಷ್ಟ ಏನಿರುತ್ತೆ ಅಂತ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ವಿಡಿಯೋ ಮಾಡೋದೆಲ್ಲ ಹೆಚ್ಚು, ಅದ್ರ ತಕ್ಕಂಗೆ ಎಡಿಟಿಂಗ್ ಮಾಡಬೇಕು, ಮತ್ತು ತನ್ಮೇಲೆ ಕ್ರಿಯೇಟ್ ಮಾಡಬೇಕು, ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಇದೆಲ್ಲ ಮಾಡ್ತಿರಲ್ವಾ, ನಿಮಗೆ ಬೇಜಾರಾಗಲ್ವಾ, ಕಷ್ಟ ಅನ್ಸಲ್ವಾ ಅಂತ ಕೇಳ್ತಾರೆ. ಏನಂದರೆ ನಮಗೆ ಕೆಲಸ ಇರಬೇಕು, ಕಂಟಿನ್ಯೂ ಕೆಲಸ ಇದ್ದರೂ ಕೂಡ ಅಮ್ಮಮ್ಮ ಅಂದರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕಂಟಿನ್ಯೂ ಮಾಡಿದ್ರು ಒಂದು ದಿನ ರಜೆ ತಗೋಬಿಡ್ತೀವಿ ನಾವು. ಒಂದಿನ ರಜಾ ಸಿಗೋದು ಡೌಟೇ ನಮಗೆ, ಆದರೆ ಒಂದು ಅರ್ಧ ದಿನ ಆದರೂ ರಜಾ ತಗೊತೀವಿ. ಅರ್ಧ ದಿನ ರಜೆ ತಗೊಂಡು ತಿರ್ಗಾ ಮಾರನೇ ದಿನ ಕಂಟಿನ್ಯೂ ಆಗಿ ಮಾಡ್ತೀವಿ. ನಮಗೇನು ಬೇಜಾರಿಲ್ಲ, ಯಾವುದೇ ರೀತಿಯಾಗಿ ಬೋರ್ ಹೊಡೆಯೋದಿಲ್ಲ, ಇನ್ನು ಖುಷಿಯಾಗಿ ಮಾಡ್ತೀವಿ. ಇವಾಗ ಏನಾದರೂ ಒಂದು ದಿನ ಕೆಲಸ ಇಲ್ವಾ ಅಂದರೆ ಮುಖಕ್ಕೆ ಚಪ್ಪಲಿನಲ್ಲಿ ಹೊಡ್ದಂಗೆ ಇರುತ್ತೆ ನಮ್ಮ ಥರ. ಏನಾದರೂ ಕೆಲಸ ಇರಬೇಕು, ಕೆಲಸ ಇದ್ದರೆ ನಮಗೆ ಡೈಲಿ ಕೆಲಸ ಮಾಡಿ ಮಾಡಿ ಬಾಡಿಗೆ ಒಳ್ಳೆ ವರ್ಕೌಟ್ ಇರುತ್ತೆ. ಏನಾದ್ರು ಒಂದು ದಿನ ಬಿಡು ಕೊಟ್ಟಿದ್ದೇವೆ ಅಂದರೆ ಮೈ ಕೈ ನಾವೆಲ್ಲ ಸಿಕ್ಕಾಪಟ್ಟೆ ಸ್ಟ್ರೇನು, ಸಿಕ್ಕಾಪಟ್ಟೆ ಅವಾಗ ನೋವುಗಳು ಕಾಣಿಸುತ್ತೆ. ಅದಕ್ಕೋಸ್ಕರ ಆದರೂ ನಾವು ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವಿ. ನಮ್ಗೆ ಯಾವುದೇ ರೀತಿಯಾಗಿ ಬೇಜಾರಿಲ್ಲ, ಒಂದು ಬೇಜಾರು ಪಟ್ಕೊಂಡು ನಾನೇನು ಮಾಡೋದಿಲ್ಲ, ಖುಷಿ ಖುಷಿಯಾಗೆ ನಾವು ಮಾಡ್ತೀವಿ. ತೋಟ ಕೆಲಸ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂತ ಹೇಳಿದ್ರೆ ವಿದ್ಯೆ ಅನ್ನೋದು ನೈವೇದ್ಯ ಆಗೋಯ್ತು ನನಗೆ. ಇವಾಗ ಏನಿದ್ರು ಕೂಡ ಈ ಒಂದು ಭೂಮಿ ತಾಯಿ ಮಡ್ಲಲ್ಲೇ ನಾವು ಬೆಳಿಬೇಕು, ಈ ಭೂಮಿ ತಾಯಿ ಮಡ್ಲಲ್ಲೇ ನಾವು ತಿನ್ನಬೇಕು. ಎಲ್ಲ ಕಷ್ಟ ಅಂತ ಕೂತ್ಕೊಂಡ್ಬಿಟ್ರೆ, ಎಲ್ಲ ಡಾಕ್ಟರು ಇಂಜಿನಿಯರ್ ಆಗಿಬಿಟ್ರೆ ರೈತ ಆಗೋದು ಯಾರು? ಈ ದೇಶಕ್ಕೆ ಅನ್ನ ಹಾಕೋದು ಯಾರು? ಡಾಕ್ಟರ್ ಇಂಜಿನಿಯರು. ಇವಾಗ ಯಾರ ಮನೇಲಿ ನೋಡಿದ್ರು ಕೂಡ ನೀನು ಡಾಕ್ಟರ್ ಆಗಬೇಕು, ನೀನು ಇಂಜಿನಿಯರ್ ಆಗಬೇಕು, ಇನ್ನೊಂದು ಆಗಬೇಕು, ಮತ್ತೊಬ್ಬನಾಗಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಅದೇ ರೈತ ಆಗಪ್ಪ ಅಂತ ಯಾರ ಮನೇಲೂ ಕೂಡ ಆಸೆ ಪಡೋದಿಲ್ಲ. ನಮ್ಮ ರೈತರು ಎಷ್ಟೋ ಡೈಲಾಗ್ ಕೊಡ್ತಿದ್ದಾರೆ ಆಲ್ಮೋಸ್ಟು. ಏನಪ್ಪ ಅಂತ ಹೇಳಿದ್ರೆ, ಅಯ್ಯೋ ನಮ್ಮಂಗೆ ಕಷ್ಟ ಪಡಬೇಡ್ರೋ. ಯಾಕಂದರೆ ಉದಾಹರಣೆಗೆ ನಮ್ಮ ಮನೇಲೇ ಆ ಡೈಲಾಗ್ ಕೊಡ್ತಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಅಯ್ಯೋ ನಮ್ಮಂಗೆ ಕಷ್ಟ ಪಡಬೇಡ್ರೋ, ನೀವಾದರೂ ಸುಖವಾಗಿರ್ರೋ, ಮು ಕೈ ಮಣ್ಣಾಗ್ದಿರೋ ತಿನ್ರೋ, ಎ ಸಿ ರೂಮಲ್ಲಿರ್ರೋ, ಹಂಗೆ ಹಿಂಗೆ ಅಂತಾರೆ. ಆದರೆ ಯಾರು ಏನು ಹೇಳಿದ್ರು ಅಷ್ಟೇ, ಈ ಭೂಮಿ ತಾಯಿ ಸೇವೆ ಮಾಡ್ಬೇಕಂತ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ಅದು ಎಲ್ಲೂ ಬಿಟ್ಟೋಗಲ್ಲ. ನಾವು ಎಷ್ಟೇ ಒದ್ದಬ್ಬಾಕಿದ್ರೂ ಸಹಿತ ಈ ಭೂಮಿ ತಾಯಿ ಮಾಡ್ಲಿಕ್ಕೆ ಬರಲೇಬೇಕು, ಕೆಲಸ ಮಾಡಲೇಬೇಕು. ಇನ್ನೊಂದು ಹೇಳಪ್ಪ, ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಎತ್ತು ತಾಯಿಗೆ ಮತ್ತು ಈ ಭೂಮಿ ತಾಯಿಗೆ ಸೇವೆ ಮಾಡೋದ್ರಲ್ಲಿ ಇರೋ ಸುಖ ಬೇರೆ ಒಂದು ಕೆಲಸದಲ್ಲಿ ನಮ್ಮ ತಾಯಿ ಹಣೆ ಇಲ್ಲೇ ಇಲ್ಲ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ನಾನು ಕೂಡ ಬೇರೆಯೊಬ್ರ ಹತ್ರ ಕೆಲ್ಸಕ್ಕೆ ಹೋಗಿ ನೋಡಿದ್ದೀನಿ. ಆದರೆ ಅವರು ಸುಮಾರು ಹೋದೆ ನಾನು ಒಂದು ಮೂರು ವರ್ಷ ಹೋದೆ. ಸುಮಾರು ಒಂದು ಮೂರು ವರ್ಷ ನಾನು ಕೆಲ್ಸಕ್ಕೆ ಹೋದೆ. ಮೂರು ವರ್ಷ ಕೆಲ್ಸಕ್ಕೆ ಹೋದಾಗ ಒಂದು ಟೈಮಲ್ಲಿ ಅವಾಗ ನಾನು ಯೂಟ್ಯೂಬ್ ಕೂಡ ಜರ್ನಿ ಶುರು ಮಾಡಿರಲಿಲ್ಲ ಆಲ್ಮೋಸ್ಟು. ಮೂರು ವರ್ಷ ನಾನು ಕೆಲ್ಸಕ್ಕೆ ಹೋದಾಗ ಆವಾಗ ಒಬ್ಬ ಒಂದು ಮಾತಂದ, ಒಂಥರ ಕೆಟ್ಟದಾಗಿ ಓನರ್ ಬಂದು ಕೆಟ್ಟದಾಗಿ ಒಂದು ಮಾತಂದ. ಅವತ್ತು ನಾನು ಅಂದ್ಕೊಂಡೆ, ಲೈಫ್ ಲಾಂಗು ಈ ಭೂಮಿ ತಾಯಿ ಸೇವೆ ಮಾಡಿಕೊಂಡು ಈ ಭೂಮಿ ತಾಯಿ ಮಡ್ಲಲ್ಲಿ ಇರಬೇಕೆ ಹೊರ್ತು ಇನ್ನೊಬ್ಬನ ಹತ್ರ ಹೋಗಿ ಕೈ ಚಾಚೋದು ಬೇಡ, ಅವನು ಒಂದು ಅನ್ನೋದು ಬೇಡ, ನಾನು ಅನ್ಸ್ಕೊಳೋದು ಬೇಡ, ನಾನೇ ಒಂದು ಹತ್ತು ಜನಕ್ಕೆ ಅನ್ನ ಹಾಕೋನು, ನಾನು ಇನ್ನೊಂದು ಒಂದು ತುತ್ತು ಅನ್ನಕ್ಕೋಸ್ಕರ ಇನ್ನೊಬ್ಬನ ಹತ್ರಕ್ಕೆ ಯಾಕೆ ಹೋಗ್ಬೇಕು ಅಂತ ಅವತ್ತು ನಾನು ಡಿಸೈಡ್ ಮಾಡಿದೆ. ಅವತ್ತು ನಾನು ಬಿಟ್ಟೆ. ಆರಾಮಾಗಿ ಭೂಮಿ ತಾಯಿ ಸೇವೆ ಮಾಡಿಕೊಂಡು ಬೆಳ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಜೀವನ ಸಾಗ್ತಾ ಇದೆ. ನಮಗೆ ಖುಷಿಯಾಗಿದ್ದೀವಿ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಏನೇನೋ ಒಂಥರ ಕ್ವಶನ್ ಕೇಳ್ತಾರೆ, ಅವ್ರಿಗೇನೋ ಒಂಥರ ಹಸತ್ತಿರುತ್ತೆ ನಮ್ಮ ಜೀವನ ಶೈಲಿ ಬಗ್ಗೆ ಅವ್ರು ತಿಳ್ಕೊಬೇಕಂತ. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳೋದೇನು ತಪ್ಪಿಲ್ಲ, ನಾನು ಹೇಳೋದೇನು ತಪ್ಪಿಲ್ಲ ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಮುಂಜಾನೆಯಿಂದ ಸಂಜೆವರೆಗೂ ಕೂಡ ವ್ಲಾಗ್ ಮಾಡಿದ್ದೀನಿ.
ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಪ್ಪ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.